Praise the Lord Jesus. ಇಂದಿನ ದೇವರ ವಾಕ್ಯ ನೊಂದವರಿಗೆ ಆಧರಿಸುವ ವಾಕ್ಯ. ಸಹೋದರ ಭಕ್ತ ಸಿಂಗ್ರವರ ಸೇವೆಯಿಂದ ಆರಿಸಿಕೊಂಡ ವಾಕ್ಯಗಳು. ವಿಮೋಚನ ಕಾಂಡ ಮೂರನೇ ಅಧ್ಯಾಯ ಆರನೇ ವಾಕ್ಯದ ಪ್ರಕಾರ, ಆರನೇ ವಾಕ್ಯ, ಅದಲ್ಲದೆ ಆತನು ನಾನು ನಿನ್ನ ತಂದೆಯ ದೇವರು, ಅಬ್ರಹಾಮನ ದೇವರು, ಇಸಾಕನ ದೇವರು, ಯಾಕೋಬನ ದೇವರು ಅಂದಾಗ ಮೋಶೆ ದೇವರನ್ನು ನೋಡುವುದಕ್ಕೆ ಭಯಪಟ್ಟು ಮುಖವನ್ನು ಮುಚ್ಚಿಕೊಂಡನು. ಮೋಶೆಯು ದೇವರನ್ನು ನೋಡುವುದಕ್ಕೆ ಭಯಪಟ್ಟು ಮುಖವನ್ನು ಮುಚ್ಚಿಕೊಂಡನು. ಇಸಾಕನಲ್ಲಿ ನಮಗೆ ಪುನರುತ್ಥಾನದ ಚಿಹ್ನೆ ಇದೆ, ಹೌದಾ? ಇಸಾಕನಲ್ಲಿ ನಮಗೆ ಪುನರುತ್ಥಾನದ ಚಿಹ್ನೆ ಇದೆ, ಪುನರುತ್ಥಾನದ ಬಲವೂ ಸಹ ಇದೆ. ಪ್ರಭುವಿಗೆ ವಿಧೇಯರಾಗುವವರೆಲ್ಲರಿಗೂ ಆ ಒಂದು ಪುನರುತ್ಥಾನದ ಭಯ ಮತ್ತು ಪುನರುತ್ಥಾನದ ಚಿಹ್ನೆ ಇದೆ. ಆ ಶಕ್ತಿ ಮೂರು ವಿಧಾನದಲ್ಲಿ ಕೆಲಸ ಮಾಡುತ್ತದೆ. ಯಾವ್ಯಾವ ವಿಧಾನ ಅಂತ ನೋಡೋಣ. ಒಂದನೇ ವಿಧಾನ ರೋಮಾಪುರ ಬರೆದ ಪತ್ರಿಕೆ ನಾಲ್ಕನೇ ಅಧ್ಯಾಯ ಇಪ್ಪತ್ತೈದನೇ ವಾಕ್ಯ. ರೋಮಾಪುರದವರ ಬರೆದ ಪತ್ರಿಕೆ ನಾಲ್ಕನೇ ಅಧ್ಯಾಯ ಇಪ್ಪತ್ತನೇ ವಾಕ್ಯ. ರೋಮಾಪುರದವರ ಪತ್ರಿಕೆ ನಾಲ್ಕನೇ ಅಧ್ಯಾಯ ಇಪ್ಪತ್ತನೇ ವಾಕ್ಯ. ಅಲ್ಲೆಲೂಯಾ. ದೇವರು ಮಾಡಿದ ವಾಗ್ದಾನದ ವಿಷಯದಲ್ಲಿ ಅವನು ಅಪನಂಬಿಕೆಯಿಂದ ಚಂಚಲ ಚಿತ್ತನಾಗಲಿಲ್ಲ. ದೇವರು ಮಾಡಿದ ವಾಗ್ದಾನದ ವಿಷಯದಲ್ಲಿ ಅವನು ಅಪನಂಬಿಕೆಯಿಂದ ಚಂಚಲ ಚಿತ್ತನಾಗಲಿಲ್ಲ, ಚಂಚಲ ಚಂಚಲ ಮನಸ್ಸುಳ್ಳವನಾಗಲಿಲ್ಲ. ಅಂದರೆ ಇದರ ಪ್ರಕಾರ ನಾವೆಲ್ಲರೂ ನೀತಿವಂತರಾದೆವು. ಮೊದಲನೆಯದು ಮೂರು ವಿಧಾನದಲ್ಲಿ ಕೆಲಸ ಮಾಡುತ್ತದೆ. ಯಾವುದು? ವಿಮೋಚನ ಮೂರು ಆರರ ಪ್ರಕಾರ. ಮೊದಲನೇದು ನಾವು ನಾಲ್ಕು ರೋಮಾಪುರದ ರೋಮಾಪುರದ ಬರ ರೋಮಾಪುರದವರಿಗೆ ಬರೆದ ಪತ್ರಿಕೆ ನಾಲ್ಕನೇ ಅಧ್ಯಾಯ ಇಪ್ಪತ್ತ ಐದನೇ ವಾಕ್ಯ ನೋಡೋಣ.
ದೇವರು ಆತನನ್ನು ನಮ್ಮ ಅಪರಾಧಗಳ ನಿಮಿತ್ತ ಮರಣಕ್ಕೆ ಒಪ್ಪಿಸಿಕೊಟ್ಟು ನಮಗೆ ನೀತಿವಂತರೆಂಬ ನಿರ್ಣಯವು ಉಂಟಾಗುವ ನಿಮಿತ್ತ ಜೀವದಿಂದ ಎಬ್ಬಿಸಿದನು. ಆಮೇನ್. ಎರಡನೇದು ಫಿಲಿಪ್ಪಿಯವರ ಬರೆದ ಪತ್ರಿಕೆ ಮೂರನೇ ಅಧ್ಯಾಯ, ಫಿಲಿಪ್ಪಿಯವರ ಬರೆದ ಪತ್ರಿಕೆ ಮೂರನೇ ಅಧ್ಯಾಯ ಹತ್ತರಿಂದ ಹದಿನಾಲ್ಕನೇ ವಾಕ್ಯಗಳು. ಆತನನ್ನು ಆತನ ಪುನರುತ್ಥಾನದಲ್ಲಿರುವ ಶಕ್ತಿಯನ್ನು ಆತನ ಬಾಧೆಗಳಲ್ಲಿ ಪಾಲುಗಾರನಾಗಿರುವ ಪದವಿಯನ್ನು ತಿಳುಕೊಂಡು ಆತನ ಮರಣದ ವಿಷಯದಲ್ಲಿ ಆತನಿಗೆ ಸ್ವರೂಪನಾಗಬೇಕೆಂಬುದೇ ನನ್ನ ಕುತೂಹಲವಾಗಿದೆ. ಹೀಗಾದರೆ ಸತ್ತವರಲ್ಲಿ ಕೆಲವರಿಗೆ ಆಗುವ ಪುನರುತ್ಥಾನವು ನನಗೆ ಒದಗಿ ಬಂದಿತ್ತು ಬಂದೀತು. ಇಷ್ಟರೊಳಗೆ ನಾನು ಬಿರುದನ್ನು ಪಡೆದುಕೊಂಡು ಸಿದ್ಧಿಗೆ ಬಂದವನೆಂದು ಹೇಳುವುದಿಲ್ಲ. ಆಮೇನ್. ನಾನು ಯಾವುದನ್ನು ಹೊಂದುವುದಕ್ಕಾಗಿ ಕ್ರಿಸ್ತ ಯೇಸು ನನ್ನನ್ನು ಹಿಡಿದುಕೊಂಡನೋ ಅದನ್ನು ಹಿಡಿದುಕೊಳ್ಳುವುದಕ್ಕೋಸ್ಕರ ಓಡುತ್ತಾ ಇದ್ದೇನೆ. ಸಹೋದರರೇ, ನಾನಂತೂ ಹಿಡಿದುಕೊಂಡವನೆಂದು ನನ್ನನ್ನು ಈವರೆಗೆ ಎಣಿಸಿಕೊಳ್ಳುವುದಿಲ್ಲ. ಆದರೆ ಒಂದು, ನಾನು ಹಿಂದಿನ ಸಂಗತಿಗಳನ್ನು ಮರೆತು ಬಿಟ್ಟು ಮುಂದಿನವುಗಳನ್ನು ಹಿಡಿಯುವುದಕ್ಕೆ ಎದೆ ಬೊಗ್ಗಿದವನಾಗಿ ದೇವರು ಕ್ರಿಸ್ತನ ಮೂಲಕವಾಗಿ ನಮ್ಮನ್ನು ಮೇಲಕ್ಕೆ ಕರೆದು ನಮ್ಮ ಮುಂದೆ ಇಟ್ಟಿರುವ ಬಿರುದನ್ನು ಗುರಿ ಮಾಡಿಕೊಂಡು ಓಡುತ್ತಾ ಇದ್ದೇನೆ. ಹಲ್ಲೆಲೂಯಾ. ಎರಡನೆಯದಲ್ಲಿ ಎರಡನೆಯ ವಿಧಾನದ ಪ್ರಕಾರ, ಓ ಪ್ರಭುವೇ, ನನ್ನಲ್ಲಿ ನಾನು ಬಲಹೀನನು ಮತ್ತು ನಿಸ್ಸಹಾಯಕನು ಅನೇಕ ನಿಸ್ಸಹಾಯಕನೂ ಆಗಿದ್ದೇನೆ, ಅನೇಕ ಪತನ ಪತನಗಳುಳ್ಳವನಾಗಿದ್ದೇನೆ. ಆದ್ದರಿಂದ ನಮ್ಮನ್ನು ವಿಜಯಶಾಲಿಯನ್ನಾಗಿ ಮಾಡು ಎಂದು ಹೇಳುತ್ತಾನೆ. ಮೂರನೇ ವಿಭಾಗದಲ್ಲಿ ಪುನರುತ್ಥಾನದ ಬಲದಿಂದ ನಮಗೆ ನಿರ್ಲಯವಾದ ಮಹಿಮೆಯುಳ್ಳ ಪರಲೋಕ ಪರಲೋಕ ದೇಹಗಳು ಕೊಡಲ್ಪಡುವುದು. ಇವು ಮೂರು ವಿಧಾನಗಳಾಗಿವೆ. ಮತ್ತೆ ನಮ್ಮಲ್ಲಿ ಈ ಸತ್ಯವೇದದ ಪ್ರಕಾರ ಆದಿಕಾಂಡ ಮೂವತ್ತೆರಡು ಇಪ್ಪತ್ತಾರು, ಆದಿಕಾಂಡ ಮೂವತ್ತೆರಡು ಇಪ್ಪತ್ತಾರು, ಇಪ್ಪತ್ತಾರರಿಂದ ಇಪ್ಪತ್ತೊಂಬತ್ತನೇ ವಾಕ್ಯವನ್ನು ಗಮನಿಸೋಣ. ಆದಿಕಾಂಡ ಮೂವತ್ತೆರಡು ಮೂವತ್ತೆರಡನೇ ಅಧ್ಯಾಯ ಇಪ್ಪತ್ತಾರರಿಂದ ಇಪ್ಪತ್ತೊಂಬತ್ತು ವಾಕ್ಯಗಳನ್ನು ಗಮನಿಸೋಣ. ಆ ಪುರುಷನು ನನ್ನನ್ನು ಬಿಡು, ಬೆಳಗಾಗುತ್ತದೆ ಅನ್ನಲು ಯಾಕೋಬನು, ನೀನು ನನ್ನನ್ನು ಆಶೀರ್ವದಿಸಿದ ಹೊರತು ನಿನ್ನನ್ನು ಬಿಡುವುದಿಲ್ಲ ಅಂದನು. ಆ ಪುರುಷನು ನಿನ್ನ ಹೆಸರೇನು ಎಂದು ಕೇಳಿದ್ದಕ್ಕೆ ಅವನು ಯಾಕೋಬನು ಅಂದಾಗ, ಅವನು ಯಾಕೋಬನಿಗೆ, ಇನ್ನು ಮೇಲೆ ನೀನು ಯಾಕೋಬನೆನಿಸಿಕೊಳ್ಳುವುದಿಲ್ಲ, ದೇವರ ಸಂಗಡೋ ಸಂಗಡಲು ಮನುಷ್ಯರ ಸಂಗಡಲು ಹೋರಾಡಿ ಗೆದ್ದವನಾದ್ದರಿಂದ ನಿನಗೆ ಇಸ್ರಾಯೇಲ್ ಎಂದು ಹೆಸರುಂಟಾಗುವುದು ಎಂದು ಹೇಳಿದನು. ಯಾಕೋಬನು ನಿನ್ನ ಹೆಸರನ್ನು ನನಗೆ ತಿಳಿಸಬೇಕು ಸ್ವಾಮಿ ಅಂದಾಗ, ಆ ಪುರುಷನು ನನ್ನ ಹೆಸರನ್ನು ವಿಚಾರಿಸುವುದೇಕೆ ಎಂದು ಹೇಳಿ ಅಲ್ಲಿ ಆತನನ್ನು ಆಶೀರ್ವದಿಸಿದನು. ಆಮೇನ್. ಆತನನ್ನು ಆಶೀರ್ವದಿಸಿದನು. ಪ್ರಕಟಣೆ ಐದನೇ ಅಧ್ಯಾಯ ಪ್ರಕಟಣೆ ಐದನೇ ಅಧ್ಯಾಯ ಒಂಬತ್ತ ಮತ್ತು ಹತ್ತನೇ ವಾಕ್ಯಗಳ ವಾಕ್ಯಗಳನ್ನು ನೋಡೋಣ. ಐದನೇ ಅಧ್ಯಾಯ ಒಂಬತ್ತು ಮತ್ತು ಹತ್ತನೇ ವಾಕ್ಯಗಳು. ಅವರು ಹೊಸ ಹಾಡನ್ನು ಹಾಡುತ್ತಾ, ನೀನು ಸುರುಳಿಯನ್ನು ತೆಗೆದುಕೊಂಡು ಅದರ ಮುದ್ರೆಗಳನ್ನು ಒಡೆಯುವುದಕ್ಕೆ ಯೋಗ್ಯನಲ್ಲ ಯೋಗ್ಯನೇ? ಆಮೇನ್. ನೀನು ಯಾಜ್ಞಾರ್ಪ ಯಾಜ್ಞಾರ್ಪಿತವಾಗಿ ನಿನ್ನ ರಕ್ತದಿಂದ ಸಕಲ ಕುಲ, ಭಾಷೆ, ಪ್ರಜೆ, ಜನಾಂಗಗಳವರಿಂದ ಮನುಷ್ಯರು ಮನುಷ್ಯರನ್ನು ದೇವರಿಗಾಗಿ ಕೊಂಡುಕೊಡಿ ಕೊಂಡುಕೊಂಡಿರುವೆ. ಅವರನ್ನು ನಮ್ಮ ದೇವರಿಗೋಸ್ಕರ ರಾಜ್ಯ ರಾಜ್ಯವನ್ನಾಗಿಯೂ ಯಾಜಕರನ್ನಾಗಿಯೂ ಮಾಡಿದಿ, ಅವರು ಭೂಮಿಯ ಮೇಲೆ ಆಳುವರು ಎಂದು ಹೇಳಿದರು. ದೇವರು ಮನುಷ್ಯರನ್ನು ಏಕಪ್ಪ ಆಯ್ದುಕೊಂಡಿದ್ದಾನೆ, ಯಾಕಪ್ಪ ಕೊಂಡುಕೊಂಡಿದ್ದಾನೆ ಅಂದರೆ ದೇವರ ರಾಜ್ಯವನ್ನಾಗಿ ಮಾಡುವುದಕ್ಕೆ. ಜನರು ಈ ಈ ಈ ದೇವರ ರಾಜ್ಯದಲ್ಲಿ ಒಳ್ಳೆಯ ಹೆಸರನ್ನು ಗಳಿಸಲಿ, ಒಳ್ಳೆಯ ಭಾವನೆಗಳನ್ನು ತುಂಬಿಕೊಂಡು ಪಾಪಗಳನ್ನು ನಾಶ ಮಾಡಲಿ, ಪಾಪಗಳಿಂದ ದೂರವಿರಲಿ. ಪಾಪ ಅಂದ್ರೆ ನಾವು ಮಾಡತಕ್ಕಂಥ ಸಿಗರೇಟ್ ಸೇದೋದಾಗ್ಲಿ, ಸುಳ್ಳು ಹೇಳೋದಾಗ್ಲಿ, ಮೋಸ ಮಾಡೋದಾಗ್ಲಿ, ಕೊಲೆ ಮಾಡೋದಾಗ್ಲಿ, ಈ ರೀತಿ ನಾವು ಬೈಬಲ್ ಓದದೇ ಇರುವುದಾಗಲಿ ಅಥವಾ ಚರ್ಚಿಗೆ ಪ್ರಾರ್ಥನಾಲಯಕ್ಕೆ ಬರದೇ ಇರುವುದಾಗಲಿ, ಇವೆಲ್ಲ ಪಾಪಗಳು. ಪಾಪ ಪಾಪ ಮಾಡ್ತಕ್ಕಂಥ ಮಾನವರು. ಪಾಪವನ್ನು ಪಾಪದಿಂದ ದೂರ ಇರುವವನು, ಇವೆಲ್ಲವನ್ನು ಮಾಡದೇ ಇರುವವನು ನೀತಿವಂತನು, ಒಳ್ಳೆಯವನು ಎಂದು ದೇವರು ಹೇಳುತ್ತಾನೆ.
ವಿಮೋಚನೆ ಕಾಂಡ ಮೂರು ಹನ್ನೆರಡರಲ್ಲಿ ಹೇಳಿರುವಂತೆ ವಿಮೋಚನೆ ಮೂರನೇ ಅಧ್ಯಾಯ ಹನ್ನೆರಡರಿಂದ ಹದಿನಾಲ್ಕನೇ ವಾಕ್ಯಗಳನ್ನು ನಾವು ಗಮನಿಸೋಣ. ವಿಮೋಚನಾ ಕಾಂಡ ಮೂರನೇ ಅಧ್ಯಾಯ ಹನ್ನೆರಡರಿಂದ ಹದಿನಾಲ್ಕನೇ ವಾಕ್ಯ. ಅದಕ್ಕೆ ದೇವರು, ನಾನೇ ನಿನ್ನ ಸಂಗಡ ಇರುವೆನು ಮತ್ತು ನೀನು ನನ್ನ ಜನರನ್ನು ಐಗುಪ್ತ ದೇಶದಿಂದ ಹೊರಗೆ ತಂದಾಗ ನೀವು ಈ ಬೆಟ್ಟದಲ್ಲಿ ದೇವರನ್ನು ಆರಾಧಿಸುವಿರಿ. ಆಮೇನ್. ನಿನ್ನನ್ನು ಕಳುಹಿಸಿದನು ಕಳುಹಿಸಿದವನು ನಾನೇ ಎಂಬುದಕ್ಕೆ ಇದೇ ನಿನಗೆ ಗುರುತಾಗಿರುವುದು. ಮೋಶೆ ದೇವರಿಗೆ, ನಾನು ಇಸ್ರಾಯೇಲರ ಬಳಿಗೆ ಬಂದು ನಿಮ್ಮ ಪಿತೃಗಳ ದೇವರು ನನ್ನನ್ನು ನಿಮ್ಮ ಬಳಿಗೆ ಕಳುಹಿಸಿದ್ದಾನೆಂದು ಹೇಳಿದಾಗ, ಒಂದು ವೇಳೆ ಅವರು ಆತನ ಹೆಸರೇನೆಂದು ನನ್ನನ್ನು ಕೇಳಿದರೆ ನಾನೇನು ಉತ್ತರ ಕೊಡಬೇಕು ಎನ್ನಲು ದೇವರು ಅವನಿಗೆ, ಇರುವಾತನೇ ಆಗಿದ್ದೇನು, ಇರುವಾತನೇ ಆಗಿದ್ದೇನೆ ಎಂದು, ನಾನು ಯಾವಾಗಲೂ ಇರುವಾತನಾಗಿದ್ದೇನೆ, ನಾನು ಯಾವಾಗಲೂ ನಿನ್ನಲ್ಲಿಯೇ ಇರುವಾತನಾಗಿದ್ದೇನೆಂದು ನೀನು ಇಸ್ರಾಯೇಲ್ಯರಿಗೆ ಇರುವಾತನೆಂಬುವನು ನನ್ನನ್ನು ನಿಮ್ಮ ಬಳಿಗೆ ಕಳುಹಿಸಿದನು ಎಂದು ಹೇಳಬೇಕೆಂದು ದೇವರು ಅವರಿಗೆ ಹೇಳಿದನು. ಅಲ್ಲೆಲೂಯಾ, ಆಮೇನ್. ದೇವರು ನಮ್ಮಲ್ಲಿಯೇ ಇದ್ದು ನಮಗೆ ಉತ್ತಮವಾದ ಮಾರ್ಗವನ್ನು ಕೊಡುವವನಾಗಿದ್ದಾನೆ. ನಾವು ಯಾವಾಗಲೂ ಲೋಕವನ್ನು ಪ್ರೀತಿಸದೆ ದೇವರನ್ನು ಪ್ರೀತಿಸುವವರಾಗಿರಬೇಕು. ಅರಣ್ಯ ಅರಣ್ಯಕಾಂಡ ಇಪ್ಪತ್ಮೂರನೇ ಅಧ್ಯಾಯ ಹತ್ತೊಂಬತ್ತನೇ ವಾಕ್ಯದ ಪ್ರಕಾರ, ಅರಣ್ಯಕಾಂಡ ಇಪ್ಪತ್ಮೂರನೇ ಅಧ್ಯಾಯ ಹತ್ತೊಂಬತ್ತನೇ ವಾಕ್ಯ, ದೇವರು ಮನುಷ್ಯನಂತೆ ಎರಡು ಮಾತಿನವನಲ್ಲ. ದೇವರು ಮನುಷ್ಯನಂತೆ ಎರಡು ಮಾತಿನವನಲ್ಲ, ಮಾನವನ ಮಾನವನಂತೆ ಮನಸ್ಸನ್ನು ಬೇರೆ ಮಾಡಿಕೊಳ್ಳುವವನಲ್ಲ. ದೇವರು ಕೊಟ್ಟ ಮಾತನ್ನು ಯಾವಾಗಲೂ ಹಿಂದೆ ತೆಗೆದುಕೊಳ್ಳುವುದಿಲ್ಲ. ಈಗ ನಾವು ಹೇಳ್ತಾ ಇರ್ತೇವೆ, ಏ ನಮ್ಮ ಅಪ್ಪಾಜಿ ಕೊಟ್ರ ಮಾತಪ್ಪ, ನಮ್ಮ ಅಪ್ಪಾಜಿ ನೀನು ಇಂಥವ್ರನ್ನೇ ಮದುವೆ ಆಗ್ಬೇಕು, ನೀನು ನನ್ನ ತಂಗಿ ಮಗಳನ್ನೇ ಮದುವೆ ಆಗ್ಬೇಕು, ಅಥವಾ ನೀನು ನನ್ನ ಹಿರಿಯ ಮಗಳನ್ನ ಮಗಳ ನಿಮ್ಮ ಅಕ್ಕನ ಮಗಳನ್ನೇ ಮದುವೆ ಆಗ್ಬೇಕು ಅಂತೇಳಿ ಮಾತು ಕೊಟ್ಟಿದ್ದಾನೆ, ನಾನು ಆ ಮಾತು ನಡೆಸ್ಬೇಕಪ್ಪ. ಹಾಗೆ ದೇವರು ಬದಲಾಗುವುದಿಲ್ಲ, ಮನುಷ್ಯನಂತೆ ಬದಲಾಗುವುದಿಲ್ಲ. ಮನುಷ್ಯ ಇವತ್ತಿಂದ ಇವತ್ತೊಂದು ಹೇಳಿದ್ರೆ ನಾಳೆ ಅದನ್ನು ಸುಳ್ಳು ಮಾಡ್ತಾನೆ.
ನಾನು ಹೇಳಿದ ಮೇರೆಗೆ ನಡೆಯುವುದಿಲ್ಲ ನಡೆಯುವುದಿಲ್ಲವೋ, ಮಾತು ಕೊಟ್ಟ ನಂತರ ನೆರವೇರಿಸುವುದಿಲ್ಲವೋ ಅವರನ್ನು ಆಶೀರ್ವದಿಸುವುದಕ್ಕೆ ನನಗೆ ಅಪ್ಪಣೆಯಾಯಿತು. ಅಂದರೆ ಮಾತು ಕೊಟ್ಟುವುದಿಲ್ಲವೋ, ಮಾತು ಮಾತು ಕೊಟ್ಟ ನಂತರ ನೆರವೇರಿಸುವುದಿಲ್ಲವೋ, ಮಾತು ಕೊಟ್ಟ ನಂತರ ನೆರವೇರಿಸುವುದಿಲ್ಲವೋ ಅವರನ್ನು ಆಶೀರ್ವದಿಸುವುದಕ್ಕೆ ನನಗೆ ಅಪ್ಪಣೆಯಾಯಿತು. ಆತನು ಆಶೀರ್ವಾದಿಸಿದ ನಂತರ ನಾನು ಬದಲಾಯಿಸಲಾರೆನು. ದೇವರು ಆಶೀರ್ವಾದಿಸಿದ ನಂತರ ನಾನು ಯಾವುದಕ್ಕೂ ಬದಲಾಯಿಸಲಾರೆನು ಅಂತೇಳಿ ದೇವರು ತನ್ನ ವಾಕ್ಯಗಳಲ್ಲಿ ಇಂದಿನ ಈ ನೊಂದವರ ನೊಂದವರಿಗೆ ವಾಕ್ಯಗಳು, ಇಂದಿನ ನೊಂದವರ ನೊಂದವರಿಗೆ ಆಧರಿಸುವ ಈ ವಾಕ್ಯಗಳನ್ನು ಈ ರೀತಿ ಹೇಳುತ್ತಾ ಈ ಮೂರು ವಿಧಾನಗಳನ್ನು ಅವರಿಗೆ ತಿಳಿಸಿ ತಿಳಿಸುತ್ತಾ ಇಂದಿನ ಈ ಒಂದು ನಮ್ಮ ಸೇವೆಯನ್ನು ಇಂದಿಗೆ ನಾನು ಇವತ್ತಿನ ದಿವಸ ನಿಮ್ಮೆಲ್ಲರಿಗೂ ತಿಳಿಸಿ ಇವತ್ತಿನ ಒಂದು ದೇವರ ವಾಕ್ಯವನ್ನು ತಿಳಿಸಲ್ಪಟ್ಟಿದ್ದೇನೆ. ಆಮೇನ್. ಅಲೆಲುಯ, ಅಲೆಲುಯ, ಅಲೆಲುಯ.